ಬೀಳುವ ಭೀತಿಯಲ್ಲಿದೆ ಗುರಿಪಳ್ಳ ಸೇತುವೆ. ಅನುದಾನ ಮಂಜೂರಾಗಿದ್ರೂ ನಡೆಯದ ಕಾಮಗಾರಿ. ಓಡಾಡಲು ಪರದಾಡ್ತಾ ಇರುವ ಶಾಲಾ ಮಕ್ಕಳು, ಕೂಲಿ ಕಾರ್ಮಿಕರು. ಬಸ್, ಬೃಹತ್ ವಾಹನಗಳಿಗೆ ಪ್ರವೇಶ ನಿಷೇಧ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಶಿಥಿಲವಾದ ಸೇತುವೆ. 400 ಮನೆಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಮಳೆಗಾಲದಲ್ಲಿ ಓಡಾಟವೇ ಸಾಧ್ಯವಿಲ್ಲದಂತಹ ಪರಿಸ್ಥಿತಿ. 5 ಕಿಲೋಮೀಟರ್ ತಲುಪುವ ರಸ್ತೆಗೀಗ 25 ಕಿಲೋಮೀಟರ್ ಸುತ್ತು ಕ್ರಮಿಸಬೇಕು. ನೋಡಿ, ಇದು ಬೆಳ್ತಂಗಡಿ ತಾಲೂಕಿನಲ್ಲಿರುವಂತಹ ಗುರಿಪಳ್ಳ ಸೇತುವೆಯ ಪರಿಸ್ಥಿತಿ ಇದು. ಇಲ್ಲಿ ಶಾಲಾ ಮಕ್ಕಳು, ಕೂಲಿ ಕಾರ್ಮಿಕರು ಹೋಗ್ಬೇಕು ಅಂತ ಹೇಳಿದ್ರೆ ಪರದಾಡುವಂತಹ ಸ್ಥಿತಿ ಇದೆ. ಬಸ್, ಬೃಹತ್ ವಾಹನ ಪ್ರವೇಶವನ್ನ ಇಲ್ಲಿ ನಿಷೇಧವನ್ನ ಮಾಡಲಾಗಿದೆ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಶಿಥಿಲವಾಗಿರುವಂತದ್ದು ಸೇತುವೆ. ಅಂದ್ರೆ ಈ ಸೇತುವೆ ಸುಮಾರು 400 ಮನೆಗಳಿಗೆ ಸಂಪರ್ಕವನ್ನ ಕಲ್ಪಿಸ್ತಾ ಇತ್ತು. ಮಳೆಗಾಲದಲ್ಲಿ ಓಡಾಡೋದಕ್ಕೆ ಇಲ್ಲಿ ಸಾಧ್ಯವೇ ಇಲ್ಲ. 5 ಕಿಲೋಮೀಟರ್ ತಲುಪುವ ರಸ್ತೆಗೆ 25 ಕಿಲೋಮೀಟರ್, ಎಲ್ಲಿ 5 ಕಿಲೋಮೀಟರ್, ಎಲ್ಲಿ 25 ಕಿಲೋಮೀಟರ್. ಅಂದ್ರೆ ಆರಾಮವಾಗಿ ಹೋಗುವಂತಹ ಪ್ರದೇಶದಲ್ಲಿ ಸುತ್ತು ಬಳಸಿ ಹೋಗುವಂತಹ ಪರಿಸ್ಥಿತಿ ಇದೆ. ಆ ಸೇತುವೆಯ ಸ್ಥಿತಿಯನ್ನೊಮ್ಮೆ ಸರಿಯಾಗಿ ಗಮನಿಸಿ. ಯಾವುದಾದ್ರೂ ಜೀವಕ್ಕೆ ಅಪಾಯ ಆದ್ರೆ ಜನಪ್ರತಿನಿಧಿಗಳು ಹೊಣೆಯನ್ನು ಹೊರ್ತಾರ ಅನ್ನುವಂಥದ್ದು. ಯಾಕೆ ಕಾಲಿಗಿಂತ ಕಸ ಆಯ್ತಾ ನಿಮ್ಗೆ? ಹಾಗಾದ್ರೆ ನೀವೇ ಈ ಪ್ರದೇಶದಲ್ಲಿ ಇರ್ತೀರಿ, ನಿಮ್ಗೆ ಇಲ್ಲಿನ ಸಮಸ್ಯೆಗಳು ಏನಂತ ಗೊತ್ತಿರುತ್ತೆ, ಯಾಕೆ ಗಮನವನ್ನು ಹರಿಸ್ಲಿಲ್ಲ? ಯಾರು ಹೇಳಿಲ್ವ? ನಿಮ್ಮ ಕಡೆ ತನಕ ಸಮಸ್ಯೆಯನ್ನ ಯಾರು ಕೂಡ ಹೊತ್ಕೊಂಡು ಬರ್ಲಿಲ್ವಾ? ಹಾಗಾದ್ರೆ ನೋಡ್ತಿರ್ಬೋದು, ಮಳೆ ಬೇಕಾಬಿಟ್ಟಿ ಬರ್ತಾ ಇದೆ. ಶಾಲೆಗೆ ಹೋಗುವಂತ ಮಕ್ಕಳು ಪರದಾಡುವಂತ ಪರಿಸ್ಥಿತಿ ಇದೆ. ಒಂದು ಪಾಠ ಮಿಸ್ ಆದ್ರೆ ಅವ್ರು ಯಾವ ರೀತಿ ಅವ್ರ ಲೈಫನ್ನು ಕಟ್ಕೊಳ್ಬೇಕು?
ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಬಿಜೆಪಿ ಮುಖಂಡರಾಗಿರುವಂತಹ ಜಯಂತ್ ಗೌಡ ಅವರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಜಯಂತ್ ಗೌಡ ಅವರೇ ನಮಸ್ತೆ. ಜಯಂತ್ ಗೌಡ ಅವರೇ, ಧ್ವನಿ ಕೇಳಿಸ್ತಾ ಇದೆಯಾ?
ಹಾ ಹೇಳಿ. ಹಾ, ಕೇಳ್ತದೆ ಕೇಳ್ತದೆ, ಹೇಳಿ.
ಜಯಂತ್ ಗೌಡ ಅವರೇ, ಇದು ಏನು ಅಂತ ಪರಿಸ್ಥಿತಿ? ಗುರಿಪಳ್ಳ ಸೇತುವೆ ಏನಿದೆ, ಇದರ ಸ್ಥಿತಿಗತಿ ಏನು ಅಂತ ಹೇಳ್ಕೊಂಡು ಏನು ಹೇಳ್ತೀರಿ?
ಸ್ಥಿತಿಗತಿ ಏನಿಲ್ಲ ಸರ್, ಈಗ ಎಲ್ಲ ಬೀಳುವ ಲಕ್ಷಣದಲ್ಲಿದೆ. ಮತ್ತೆ ಇಲ್ಲಿ ಮಕ್ಕಳಿಗೆ, ಶಾಲೆಗೆ, ಊರಿನವರಿಗೆಲ್ಲ ಭಾರಿ ಸಮಸ್ಯೆ ಆಗಿ ಹೋಗಿದೆ.
ಓಕೆ
ಆದ್ದರಿಂದ ಮತ್ತೆ ಮೇನ್ ಅಂದ್ರೆ ಈಗ ಸ್ಟೂಡೆಂಟ್ಸ್ ಗಳಿಗೆ 3 ಕಿಲೋಮೀಟರ್ ಹೋಗುವಂತವ್ರು 25 ಕಿಲೋಮೀಟರ್ ಹೋಗಿ ಬರ್ಬೇಕು ಶಾಲೆಗೆ.
ಓಕೆ
ದೊಡ್ಡ ಸಮಸ್ಯೆ ಆಗಿದೆ. ಎಲ್ಲ ಪೇರೆಂಟ್ಸ್ ಗಳೆಲ್ಲ ಶಾಲೆಗೆ ಮಕ್ಕಳನ್ನು ಕಳಿಸುದು ಬೇಡ ಅಂತ ಹೇಳಿ ವಿಚಾರ ಮಾಡ್ತಿದ್ದಾರೆ.
ಓಕೆ.
ಅದಲ್ಲದೆ ಇಲ್ಲಿ ಕೊಲ್ಲಿ, ಇಂದಬೆಟ್ಟು, ಮತ್ತೆ ಬೆದ್ರಬೆಟ್ಟು ಎಲ್ಲಾ ಕಡೆ ಹೋಗುವಂತ ಜನರು ಇಲ್ಲಿ ಇದೇ ರಸ್ತೆಯಿಂದ ಮುಂದೆ ಹೋಗುವಂತದ್ದು.
ಹ್ಮ್ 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 ಹ್ಮ್
ಇದು ಅಂದ್ರೆ ಎಲ್ಲ ಇಷ್ಟು ಊರಿನವರಿಗೆ ಅನಿವಾರ್ಯವಾದ ಒಂದು ಸೇತುವೆ.
ಓಕೆ.
ಆದ್ದರಿಂದ ಅದು ಕೂಡ್ಲೆ ರಾಜ್ಯಕ್ಕೆ ಬಿಟ್ಟು ಕೂಡ್ಲೆ ಇದು ಸರಿ ಆಗ್ಬೇಕು ಅನ್ನೋದು ಎಲ್ಲರ ಊರಿನವ್ರದ್ದು ಎಲ್ಲರಿಗೂ ಒಂದು ಆಸೆ.
ಹ್ಮ್ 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 ಹ್ಮ್
ಹಾಗೆ ಸಂಬಂಧಪಟ್ಟವರು ಇದಕ್ಕೆ ನಾವೆಲ್ಲ PWD ರಸ್ತೆ ಅಂತ ಆಗಿದೆ, ಅದು PWD ಅವರಿಗೂ ನಾವು ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ.
ಓಕೆ.
ಅಲ್ಲಿ ಕೊಟ್ಟು ಅವ್ರು ಮಾಡಿದ್ದು 2.5 ಲಕ್ಷ ರೂಪಾಯಿ ಮಾಡಿ ಏನೋ ಒಂದು ಖರ್ಚು ಮಾಡಿದ್ದಾರೆ, ಅದು ನೀರಿಗೆ ಹೋಮ ಇಟ್ಟಾಗೆ ಮಾಡಿದ್ದಾರೆ.
ಓಕೆ.
ಅದಾದ 15 ದಿವಸದಲ್ಲಿ DC order road ಅನ್ನು ಬಂದ್ ಮಾಡ್ಬೇಕು ಅಂತ.
ಓಕೆ.
ನಾವೀಗ ಅದ ರೋಡ್ ಬಂದ್ ಮಾಡೋದೇ ಇರ್ತಿದ್ರೆ 2.5 ಲಕ್ಷ ಧರ್ಮಕ್ಕೆ ತಂದು ಹಾಕಿದ್ರಲ್ಲ ಅಂತ ಹೇಳಿದ್ವಿ.
ಹ್ಮ್ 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 ಹ್ಮ್
ನಾವು ಮಾಹಿತಿ PWD ಸಂಬಂಧಪಟ್ಟ ಇಂಜಿನಿಯರ್ ಕೇಳಿದಾಗ ಸರ್ಕಾರದಲ್ಲಿ ದುಡ್ಡಿಲ್ಲ, ನಮಗೆ ಮಾಡ್ಲಿಕ್ಕೆ ಆಗುದಿಲ್ಲ, ನಮ್ಮಲ್ಲಿ ಇಷ್ಟು ಅಮೌಂಟ್ ಇದ್ದದನ್ನ ಅದನ್ನು ಮಾಡಿದ್ದೇವೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದಾದ ನಂತರ ನೀವೇ ಅಲ್ಲ ಅದು ಮಾಡೋದು ಬೇಡ ಅಂದ್ರೆ ನೀವು ಆನ್ಸರ್ ಇದು ಒಂದು ರೈಟಿಂಗ್ ಅಲ್ಲಿ ಕೊಡಿ ಅಂತ ನನಗೆ ಕೇಳಿದ್ರು.
ಓಕೆ.
ಆಗ ನಾನು ಹೇಳಿದೆ, ನಾನೇ ಯಾಕೆ ಬೇಡ ಅಂತ ಹೇಳಿ ಮತ್ತೆ ಊರಿನವ್ರು ನನ್ನ ಮೇಲೆ ಇದಾಗ್ತದೆ, ಅದಾಗಲ್ಲ, ನೀವು ಮಾಡೋದನ್ನ ಮಾಡಿ, ಅದ್ರಲ್ಲಿ ಉಪಯೋಗ ಆಗ್ತದಂದ್ರೆ ಮಾಡಿ.
ಹ್ಮ್
ಆದ್ರೆ ಏನು ಉಪಯೋಗ ಏನೂ ಆಗ್ಲಿಲ್ಲ.
ಹ್ಮ್
ಧರ್ಮಕ್ಕೆ ಒಂದು ನೀರು ಒಂದು 2 ಸಿಮೆಂಟ್ ಇದ್ದೇನೋ ಒಂದು ಪ್ಯಾಚ್ ಮಾಡಿದ್ರೆ 2.5 ಲಕ್ಷ ರೂಪಾಯಿ ಬಿಲ್ ಅಂತ ಹೇಳ್ತಿದ್ದಾರೆ.
ಓಕೆ.
ಹಾಗೆ ಮಾಡಿ ಹೋದ್ರು. ಹೋದ ನಂತರ ಸಮಸ್ಯೆ ಮತ್ತೆ DC order ಈಗ ಯಾವ್ದು ಗಾಡಿ ಹೋಗ್ಬಾರ್ದು ಅಂತ.
ಹ್ಮ್ ಹ್ಮ್
ಈಗ ಇಂಪಾರ್ಟೆಂಟ್ ಅಂದ್ರೆ ಸರ್ ಮಕ್ಕಳಿಗೆ ಮತ್ತೆ ಇಲ್ಲಿ ಎಲ್ಲ ಬಿಲ್ಡಿಂಗ್ ಎಲ್ಲ ಕಟ್ತಿದ್ದಾರೆ, ಅವರಿಗೆ ಸಿಮೆಂಟ್, ಹೊಯ್ಗೆ ಯಾವುದೇ ಐಟಮ್ ಬರ್ಬೇಕಾದ್ರೆ 30-40 ಕಿಲೋಮೀಟರ್ ದೂರದಿಂದ ಬರ್ಬೇಕು ಒಂದು ಗುರಿಪಳ್ಳಕ್ಕೆ.
ಹ್ಮ್ ಅದೇ ಜಯಂತ್ ಅವರೇ, ಎಲ್ಲಿಯ 5 ಕಿಲೋಮೀಟರ್ ಎಲ್ಲಿಯ 25 ಕಿಲೋಮೀಟರ್ ಅಂತ ಹೇಳ್ಕೊಂಡು.
ಹಾ,
ಅಂದ್ರೆ ಇವಾಗ ಅದು ಒಂದು ಮಾಹಿತಿ ಇದೆ, ಹರೀಶ್ ಪೂಂಜಾ ಅವರು ಏನು ಈ ರಾಜ್ಯದಲ್ಲಿ ಏನು ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು ಅಂತ ಸಂದರ್ಭದಲ್ಲಿ ಹಣ ಬಿಡುಗಡೆಯಾಗಿತ್ತು ಅನ್ನುವಂಥ ಮಾಹಿತಿ ಇದೆ. ಆ ಬಳಿಕ ಅಲ್ಲಿ ಪಕ್ಷ ಬದಲಾಯಿತು, ಕಾಮಗಾರಿ ನಿಂತೇ ಹೋಯಿತು ಅನ್ನುವಂಥ ಮಾಹಿತಿ ಇದೆ. ಏನು ಇದ್ರ ಬಗ್ಗೆ ಮಾಹಿತಿ ಇದೆ?
ಹೌದೌದು, ನೋಡಿ, ಅದಕ್ಕೆ KRDCL ಎಂಬ ಕಂಪನಿ ಮೈಸೂರು, ಆ ಕಂಪನಿಯಿಂದ ನಮ್ಮ ಹರೀಶ್ ಪೂಂಜರ ಪ್ರಯತ್ನದಿಂದ ಅದಕ್ಕೆ ಒಂದು ಹಣ ಇಟ್ಟು ಎಲ್ಲ ವ್ಯವಸ್ಥೆ ಆಗಿ
ಹ್ಮ್ ಹ್ಮ್ ಹ್ಮ್
ನೋಡಿ, ಸಾಯಿಲ್ ಟೆಸ್ಟ್ ಆಗಿತ್ತು, ಪ್ಲಾನ್ ಆಗಿತ್ತು, ಎಸ್ಟಿಮೇಟ್ ಆಗಿತ್ತು, ಎಲ್ಲ ಆಗಿದೆ.
ಹ್ಮ್ ಹ್ಮ್
ಆದ್ರೆ ಅದು ಆ ಲಾಸ್ಟ್ ಟೆಂಡರ್ ಪ್ರಕ್ರಿಯೆ ಅಂತ ಬರುವಾಗ ಸರ್ಕಾರ ನಮ್ದು ಬಿಜೆಪಿ ಸರ್ಕಾರ ಹೋಯ್ತು, ಕಾಂಗ್ರೆಸ್ ಸರ್ಕಾರ ಬಂತು.
ಓಕೆ.
ಅದಾದ ನಂತರ ಅಲ್ಲಿ ಸಂಬಂಧಪಟ್ಟ ಕಾಂಗ್ರೆಸ್ನ ಲೀಡರ್ಗಳು ಬಂದು ಅಲ್ಲಿ ಎಲ್ಲ ಬಂದು ನೋಡಿದ್ದಾರೆ, ನಾವು ಕೂಡಲೇ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಹ್ಮ್ ಓಕೆ.
ಅದಕ್ಕೇನು ಸ್ಪಂದನೆ ಇಲ್ಲಿ ಇವತ್ತಿನ ತನಕ ಇಲ್ಲ.
ಓಕೆ.
ನಾನು ಅದನ್ನು ಆ ದಿನ ಅವ್ರು ಬರುವವರಿದ್ರು, ಯಾರು ರಕ್ಷಿಸುವರಾಮೆಲ್ಲ ಬರುವವರಿದ್ರು.
ಓಕೆ.
ಅವತ್ತು ನನಗೆ ವಿಷಯ ಗೊತ್ತಾಯ್ತು ಅವ್ರು ಬರುದು ಅಂತ. ಆದ್ರೆ ಬೆಳಿಗ್ಗೆ ಅವರಿಗೆ ಸಂಬಂಧಪಟ್ಟ ಒಬ್ಬ ವ್ಯಕ್ತಿ ಹತ್ರ ನಾ ಹೇಳ್ತಿದ್, ನೋಡಿ ಇದು ಟೆಂಡರ್ ಪ್ರಕ್ರಿಯೆ ತನಕ ಬಂದಿದೆ, ಅದನ್ನು ಪುಟಪ್ ಮಾಡಿ ಅದನ್ನು ಫಾಲೋ ಅಪ್ ಮಾಡಿದ್ರೆ ಕೆಲಸ ಸುಲಭದಲ್ಲಿ ಆಗ್ತದೆ ಅಂತ ಹೇಳಿದ್ದೆ.
ಹ್ಮ್ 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 ಹ್ಮ್
ಆ ಕೆಲಸಕ್ಕೆ ಅವ್ರು ಇಳಿಲಿಲ್ಲ, ಬೇರೆನೆ ಫೈನಾನ್ಸಿಯಲ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ, ಬಜೆಟ್ ಇಲ್ಲ ಅಂತ.
ಓಕೆ.
ಹಾಗೆ ಅಲ್ಲಿಗೆ ನಿಂತಿದೆ ಸರ್ ಈಗ.
ಅಲ್ಲ, ಇವರ ಏನು ಒಳಜಗಳ ಅಥವಾ ಏನೇ ಮಾತುಕತೆಗಳಾಗಿರ್ಬೋದು, ಪಕ್ಷದ ಮಾತುಕತೆಗಳಾಗಿರ್ಬೋದು. ಹಾಗಾದ್ರೆ ಇಲ್ಲಿ ಇರುವಂಥ ಜನಸಾಮಾನ್ಯರು, ಶಾಲಾ ಮಕ್ಕಳು ಏನ್ ಮಾಡಬೇಕು? ಯಾಕಂದ್ರೆ ಜನಸಾಮಾನ್ಯರು ಅವರ ನಿತ್ಯದ ಕೆಲಸಗಳಿಗೆ ಓಡಾಟವನ್ನ ಮಾಡಬೇಕು, ಮಕ್ಕಳು ತಮ್ಮ ಭವಿಷ್ಯವನ್ನ ಕಟ್ಕೊಳ್ಬೇಕು. ಇಂತಹ ಸಂದರ್ಭದಲ್ಲಿ ಸೇತುವೆ ವಿಚಾರಕ್ಕೆ ಇವರು ಜಗಳವನ್ನ ಒಬ್ರಿಗೊಬ್ರು ಏನು ಮುಂದಕ್ಕೆ ಹೋಗದೇ ಇದ್ರೆ ಈ ಸಾಮಾನ್ಯ ಜನರ ಪರಿಸ್ಥಿತಿ ಏನು, ಮಕ್ಕಳ ಪರಿಸ್ಥಿತಿ ಏನು ಅಂತ ಹೇಳ್ಕೊಂಡು.
ಹೌದು, ಅದೇ ನಾವು ಈ ವಿಷಯಕ್ಕೆ ಸೇತುವೆ ಆಗ್ಲಿ ರಸ್ತೆ ಆಗ್ಲಿ ರಾಜ್ಯಕ್ಕೆ ಯಾವ್ದು ಮಾಡ್ಲಿಕ್ಕಿಲ್ಲ, ಎಲ್ಲಾ ಪಕ್ಕದವರು ಹೋಗುವಂತ ರಸ್ತೆ ಅದು.
ಹೌದು. ಹ್ಮ್
ಅದಕ್ಕೆ ನಾವು ಆ ವಿಷಯದಲ್ಲಿ ಯಾರು ಯಾವ ಪಕ್ಷದವನು ರಾಜ್ಯಕ್ಕೆ ಮಾಡಬಾರ್ದು.
ಹ್ಮ್
ಆದಷ್ಟು ಬೇಗ ಆ ಕೆಲಸವನ್ನು ಹೇಗಾದ್ರೂ ಮಾಡಿ ಮುಕ್ತಿ ಮಕ್ಕಳಿಗೆ ಮತ್ತು ಊರಿನವರಿಗೆ ಒಂದು ಸಹಕಾರ ಮಾಡಬೇಕು ಅಂತ ಎಲ್ಲ ಜನಪ್ರತಿನಿಧಿಗಳ ಹತ್ರ ನಾವು ಊರಿನವರ ಸಲುವಾಗಿ ಕೇಳ್ಕೊಳ್ತಿದ್ದೇವೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಜಯಂತ್ ಗೌಡ್ರೆ, ಇವಾಗ ಏನಾದರೂ ಹರೀಶ್ ಪೂಂಜಾ ಅವರ ಗಮನಕ್ಕೆ ಈ ವಿಚಾರವನ್ನ ತರುವುದಾಗ್ಲಿ ಏನಾದರೂ ಮಾಡಿದ್ರ? ಅವ್ರೇನಾದ್ರೂ ಹೇಳ್ತಾ ಇದ್ದಾರೆ ಈ ವಿಚಾರದ ಬಗ್ಗೆ ಹೇಗೆ?
ಹೌದು, ನಾವು ಇದು DC ಅವರು ಅದನ್ನು ಕ್ಲೋಸ್ ಮಾಡಿದಾಗ ಆರ್ಡರ್ ಮಾಡಿದ ಹೊತ್ತನ್ನು ಹರೀಶ್ ಪೂಂಜರ ಗಮನಕ್ಕೆ ತಂದಿದ್ದೇನೆ ನಾನು.
ಹ್ಮ್ ಓಕೆ, ಏನ್ ಹೇಳ್ತಾರೆ ಅವರು?
ಅವರು ಹೇಳಿದ್ರು, ನೋಡಿ ನನ್ನ ಕೆಲಸವನ್ನು ನಾನು ಮಾಡಿದ್ದೆ, ಕೊನೆಯ ಹಂತದಲ್ಲಿ ಈ ರೀತಿ ಆಯ್ತು, ಈಗ ನಾವು ಏನ್ ಮಾಡುದು, ಅದಕ್ಕೆ ಅಷ್ಟು ಅಮೌಂಟ್ ಅಥವಾ ಅದನ್ನು ಬಿಡುಗಡೆ ಮಾಡುವಂತ ಶಕ್ತಿ ಯಾರಲ್ಲಿ ಉಂಟು, ಮುಂದೆ ನೋಡುವ, ಅದಕ್ಕೆ ಏನಾದ್ರೂ ವ್ಯವಸ್ಥೆ ಇದ್ರೆ ನಾನು ಸಹ ಟ್ರೈ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್ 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 ಓಕೆ.
ಹಾಗೆ ಅಷ್ಟು ಹೇಳಿ ಅಲ್ಲಿಗೆ ನಿಂತಿದೆ ಸರ್. ಯಾಕಂದ್ರೆ ಈಗ ಪ್ರಶ್ನೆ ಏನಂತ ಹೇಳಿದ್ರೆ ನೋಡಿ, ಸಣ್ಣ ಮಳೆ ಬಂದ್ರು ಬ್ಲಾಕ್ ಆಗೋದು.
ಹ್ಮ್ ಹ್ಮ್
ಅದಂದ್ರೆ ಗುಂಡಿ ಅಲ್ಲಿ ಇರುವಂತ ಒಂದು ಸೇತುವೆ, ಅದು ಬಹಳ 40-50 ವರ್ಷ ಆದ ಹಳೆಯ ಸೇತುವೆ.
ಹ್ಮ್ ಹ್ಮ್
ಆವಾಗಿನ ರೀತಿಯಲ್ಲಿ ಮಾಡಿದ ಸೇತುವೆ ಅದು. ಈಗಿನ ಈ ವ್ಯವಸ್ಥೆಯಲ್ಲಿ ಅದು ಬಹಳ ಗುಂಡಿಗೆ ಆಗಿ ಸಣ್ಣ ಮಳೆ ಬಂದ್ರು ಎರಡು ಕಡೆ ಬ್ಲಾಕ್.
ಓಕೆ.
ಉಜಿರೆ ಕಡೆ, ಗುರಿಪಳ್ಳದವರು ಗುರಿಪಳ್ಳದ ಕಡೆ. ನಾವು ನಾಗರಿಕರು ಹೋಗ್ಬೇಕಾದ್ರೆ ಒಂದು 25-30 ಕಿಲೋಮೀಟರ್ ದೂರ ಆಗಿ ಹೋಗ್ಬೇಕು.
ಅಲ್ಲ ಜಯಂತ್ ಅವರೇ, ಇದು ಕಾಮಗಾರಿ ಬೇಗ ಆಗಿ ಮುಗಿತಾ ಇದ್ರೆ ಪರವಾಗಿಲ್ಲ. ನೀವು ನೋಡ್ತಾ ಇರ್ಬೋದು, ಮಳೆ ಬಿಟ್ಟು ಬಿಡದೆ ಸುರಿತಾ ಇದೆ. ಇಂಥ ಸಂದರ್ಭದಲ್ಲಿ ಶಿಥಿಲಾವಸ್ಥೆಯಂತಹ ಈ ಸೇತುವೆ ಕುಸಿದು ಹೋದ್ರೆ, ಅಥವಾ ಅಲ್ಲಿ ಯಾರಾದ್ರೂ ವಾಹನಗಳಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಆ ಸೇತುವೆಗೆ ಸಂಚಾರವನ್ನ ಮಾಡಿದಂಥ ಸಂದರ್ಭದಲ್ಲಿ ಏನಾದ್ರೂ ಕುಸಿದು ಹೋದ್ರೆ, ಜೀವಹಾನಿ ಆದ್ರೆ ಯಾರು ಹೊಣೆ ಆಗ್ತಾರೆ? ಅವಾಗ ಬೊಬ್ಬೆ ಬಿಡಬೇಕು ಅಷ್ಟೇ ಅಲ್ವಾ ಹಾಗಾದ್ರೆ?
ಅದೇ ಆ ಅನಾಹುತ ಆಗ್ಬಾರದು ಅಂತೇಳಿ ಅವರು DC ಅವರ ಕಡೆಯಿಂದ ಆರ್ಡರ್ ಮಾಡಿಸಿ ಯಾವುದೇ ಘನವಾಹನ ಅಂದ್ರೆ 6 ವೀಲ್ ಗಾಡಿಗಳು ಹೋಗ್ಬಾರ್ದು, ಬರೀ 4 ವೀಲ್ ಗಾಡಿ ಮಾತ್ರ ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಬೇಕು ಅಂತೇಳಿ ಮಾಡಿಟ್ಟಿದ್ದಾರೆ ಈಗ.
Okay okay.
ಅದ್ರಲ್ಲಿ ದೊಡ್ಡ ಅಂದ್ರೆ ಈಗ ಇರುವಂತದ್ದು 4-5 ಸ್ಕೂಲ್ ಬಸ್ ಇದೆ ಡೈಲಿ ಹೋಗುವ.
ಹ್ಮ್ ಹ್ಮ್ ಹ್ಮ್
ಅವರು ಹೋಗ್ಬೇಕಾದ್ರೆ ದೊಡ್ಡ ಅಲ್ಲಿ ಇಲ್ಲವೇ ಇಲ್ಲ. ಅಲ್ಲಿಂದ ನಮ್ಗೆ ಇಲ್ಲಿಂದ ಗುರಿಪಳ್ಳದಿಂದ ಉಜಿರೆಗೆ 3 ಕಿಲೋಮೀಟರ್ ದೂರ ಇರೋದು, 3 ರಿಂದ 3.5.
ಹ್ಮ್
ಈಗ ಒಂದು 25 ಕಿಲೋಮೀಟರ್ ಆಗಿ ಇಂದಬೆಟ್ಟಾಗಿ ಬೊಲ್ಲೂರಾಗಿ ಸೋಮಂದಡಕ್ಕಾಗಿ ಉಜಿರೆಗೆ ಬರ್ಬೇಕು.
ಹ್ಮ್ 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 ಹ್ಮ್
ಮಕ್ಕಳ ಪೇರೆಂಟ್ಸ್ಗಳು 5 ಗಂಟೆಗೆ ಎದ್ದು ಮಕ್ಕಳನ್ನ ಕಡೆ ಹೋಗ್ಬೇಕು ಈಗ.
ಓಕೆ
ಯಾಕಂತ ಹೇಳಿದ್ರೆ 6:30 7 ಗಂಟೆ ಇಲ್ಲಿ ಹೊರಟಾಗ್ಬೇಕು ಸರ್.
ಓಕೆ. ಹಾಗಾದ್ರೆ ತುಂಬಾ ಸಮಸ್ಯೆ ಆಗ್ತಾ ಉಂಟು.
ದೊಡ್ಡ
ಈ ಕಾರ್ಯ ಒಂದು ಸೇತುವೆ ಕಾಮಗಾರಿ ಬೇಗ ಮುಗಿದ್ರೆ ಎಲ್ಲರಿಗೂ ಕೂಡ ಒಂದು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟ ಹಾಗೆ ಆಗುತ್ತೆ ಅಲ್ವಾ?
ಖಂಡಿತ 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 ಸರ್, ಖಂಡಿತ.
ಎಸ್ ಜಯಂತ್ ಅವರೇ, ಧನ್ಯವಾದಗಳು U+ ವಾಹಿನಿ ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಇದು ಬೆಳ್ತಂಗಡಿ ತಾಲೂಕಿನ ಗುರಿಪಳ್ಳ ಸೇತುವೆಯ ಸ್ಥಿತಿ ಇದು. ನೀವೇ ಗಮನಿಸಬೇಕು, ಎಲ್ಲಿಯ 5 ಕಿಲೋಮೀಟರ್, ಎಲ್ಲಿಯ 25 ಕಿಲೋಮೀಟರ್. ರಾಜಕೀಯದ ವಿಚಾರಗಳು ಏನೇ ಇರಬಹುದು, ಜನಸಾಮಾನ್ಯರ ಜೀವನದ ಜೊತೆ ಚೆಲ್ಲಾಟ ಆಡೋದಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಯಾವುದೇ ಕಾನೂನು ಕೂಡ ಜನಸಾಮಾನ್ಯರ ಜೊತೆ ಚೆಲ್ಲಾಟ ಆಡಿ ಅಂತ ಹೇಳೋದಿಲ್ಲ ಇಲ್ಲಿ. ಸಾಮಾನ್ಯವಾಗಿ ನೋಡಿ, ಈಗ ಮಳೆ ಬರ್ತಾ ಇದೆ, ಇಂಥ ಒಂದು ಸಂದರ್ಭದಲ್ಲಿ ಸೇತುವೆ ಕುಸಿದು ಹೋದ್ರೆ, ಅಲ್ಲಿ ಸಂಚಾರವನ್ನು ಯಾರಾದ್ರೂ ಮಾಡಿದ್ರೆ ಏನಾಗ್ಬೋದು ಅಂತ ಹೇಳ್ಕೊಂಡು, ಅಂದ್ರೆ ಇಲ್ಲಿನ ಗುರಿಪಳ್ಳ ಸೇತುವೆ ಏನಿದೆ, ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳೀಯರೊಬ್ಬರು ಮಾತನಾಡಿದ್ದಾರೆ. ಏನ್ ಮಾತನಾಡಿದಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
ಇದು 40-50 ವರ್ಷದ ಹಳೆಯ ಬ್ರಿಡ್ಜ್. ಇದರ ಬಗ್ಗೆ ನಾವು ಊರಿನವರು ಅಥವಾ ರಿಕ್ಷಾದವರು ಎಲ್ಲರೂ ಹೇಳಿ ಹೋಗಿ PWDಗೆ ಇದು ಆಗುವಂಥ ರಸ್ತೆ ಇದು. ಅವ್ರಿಗೆ ಕಂಪ್ಲೇಂಟ್ ಎಲ್ಲ ಮಾಡಿದ್ದೀವಿ. ಬಟ್ ಮಾಡಿ ಆದರೂ ಅದಕ್ಕೆ ಯಾವುದೇ ಸ್ಪಂದನೆ ಇಲ್ಲ.
ಹ್ಮ್ ಹ್ಮ್
ಒಂದು ವೇಳೆ ನಾವು ಅಲ್ಲಿ ಹೋಗಿ ಹೇಳಿದಾಗ ಒಂದು 2-3 ಜನ ಸೇರಿ ನಾವು PWD AW ಹತ್ರ ನಾವು ಹೋಗಿ ಮಾತಾಡಿದ್ದೀವಿ.
ಹ್ಮ್
ಮಾತಾಡಿದಾಗ ಅವರ ಉತ್ತರ, ನಮ್ಮ ಸರ್ಕಾರದಲ್ಲಿ ಈಗ ದುಡ್ಡಿಲ್ಲ ಅಂತ ಹೇಳಿದರು.
ಹ್ಮ್ ಹ್ಮ್
ಅದಾದ ನಂತರ ಒಂದು 2.5 ಲಕ್ಷ ರೂಪಾಯಿದು ಏನೋ ಒಂದು ಟೆಂಪರರಿ ಏನೋ ಮಾಡಿದರು.
ಹ್ಮ್
ಆವಾಗ ಅದಕ್ಕೂ ನಾನು ಹೋಗಿ ಮಾತಾಡಿದೆ, ನೀವು ಯಾಕೆ ಇದು 2.5 ಲಕ್ಷ ರೂಪಾಯಿ ಹಾಕ್ತಿರಲ್ಲ, ಧರ್ಮಕ್ಕೆ ಯಾಕೆ ಹಾಕುದು ಅಂತ ಕೇಳಿದೆ.
ಹ್ಮ್
ಅದಕ್ಕೆ ಹಾಗಾದ್ರೆ ಬೇಡ ಅಂತ ಆದರೆ ನೀವು ನನಗೆ ಒಂದು ರೈಟಿಂಗಲ್ಲಿ ಕೊಡಿ ಅಂತ ಹೇಳಿದರು. ಯಾರು AW ಮತ್ತು AE.
ಹ್ಮ್ ಹ್ಮ್
ಅದು ಯಾಕೆ ರೈಟಿಂಗಲ್ಲಿ ನಾನು ಕೊಡಬೇಕು? ರೈಟಿಂಗಲ್ಲಿ ಕೊಟ್ಟರೆ ನಾಳೆ ನಮಗೆ ಊರಿನವರು ನಮ್ಮನ್ನು ಆಗುವಂಥದ್ದನ್ನು ತಪ್ಪಿಸಿದಂತ ಆಗ್ತದೆ.
ಹ್ಮ್
ನಾನು ಅದನ್ನು ರೈಟಿಂಗಲ್ಲಿ ಕೊಡೋದಿಲ್ಲ, ಹೇಗುಂಟು ಹಾಗೆ ಮಾಡ್ಕೊಂಡು ಹೋಗಿ ಅಂತೇಳಿ 2.5 ಲಕ್ಷ ರೂಪಾಯಿ ತಂದು ನೀರಿಗೆ ಧರ್ಮಕ್ಕೆ ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಒಂದು ತಿಂಗಳ ನಂತರ DC order ಅಂತ ಹೇಳಿದ್ರು, ಏನು ರೋಡ್ ಬ್ಲಾಕ್ ಮಾಡೋದು ಅಂತ. ಅದನ್ನು ನಾವು ಪ್ರಶ್ನೆ ಮಾಡಿದ್ದೆ, DC order ಮಾಡಬೇಕಾದ್ರೆ ಆ 2.5 ಲಕ್ಷ ರೂಪಾಯಿ ಹಾಕಿದ್ರಲ್ಲ, ಅದರ ಬಗ್ಗೆ ನಿಮ್ಗೆ ಏನಾದರೂ ಅದು ಸಾರ್ವಜನಿಕ ನಮ್ಮದೇ ಟ್ಯಾಕ್ಸ್ ದುಡ್ಡಲ್ವಾ ಅಂತ ನಾನೆಲ್ಲ ವಿಚಾರ ಮಾಡಿದ್ದೆ. ಇಲ್ಲ, ಮುಂದಿನ ದಿನದಲ್ಲಿ ಅದನ್ನು ಎಸ್ಟಿಮೇಟ್ ಮಾಡಿದ್ದೇವೆ, ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿದ್ದೇವೆ ಅಂತ ಹೇಳಿದ್ರು. ಆಯ್ತು, ಒಳ್ಳೇದಾಯ್ತು ಅಂತ ಹೇಳಿದ್ರು. ಆದರೆ ಈಗ ಇಲ್ಲಿ ಗುರಿಪಾಲದಿಂದ ಉಜಿರೆಗೆ 5 ಕಿಲೋಮೀಟರ್ ದೂರ ಇರುದು. ರಿಕ್ಷಾದವರಿಗೆ ಅದಕ್ಕಿಂತಲೂ ಮಗು 4 ಪ್ರೈವೇಟ್ ಶಾಲೆಯ ಸ್ಕೂಲ್ ಬಸ್. ಈಗ 3 ಕಿಲೋಮೀಟರ್ 4 ಕಿಲೋಮೀಟರ್ ಬರೋದು ಒಳ್ಳೇದ, ಕನಿಷ್ಠ ಒಂದು 25 ಕಿಲೋಮೀಟರ್ ದೂರದಿಂದಾಗಿ ಈಗ ಶಾಲೆಗೆ ಹೋಗ್ಬೇಕು. ಹಾಗಿದ್ರೆ ಮಕ್ಕಳೆಲ್ಲ ಬೆಳಿಗ್ಗೆ 6:30ಗೆ ಎದ್ದು ರೆಡಿ ಆಗಬೇಕು. ದೊಡ್ಡ ಸಮಸ್ಯೆ ಈಗ ಸ್ಟೂಡೆಂಟ್ಸ್ ಇದು. ಅದನ್ನು ಎಲ್ಲ ಇವ್ರದ್ದು ಮನಸ್ಸು ಮಾಡಿ, ಯಾಕೆಂತ ಹೇಳಿದ್ದು ಕೂಡಲೇ ಆಗುವಂಥದ್ದು. ಆದರೆ ಇದಕ್ಕೆ ನಾವು ಮೊದಲು ಎಸ್ಟಿಮೇಟು, ಪ್ಲ್ಯಾನ್, ಸಾಯಿಲ್ ಟೆಸ್ಟ್ ಎಲ್ಲ ಮಾಡಿ ಇದರದ್ದು ಪ್ಲ್ಯಾನ್ ಎಲ್ಲ ರೆಡಿಯಾಗಿದೆ. ರೆಡಿಯಾಗಿ ನಾವು ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿ ಟೆಂಡರ್ ಅಂತ ತನಕ ಹೋಗಿದೆ. ಆವಾಗ ಏನಾಯಿತು, ಸರ್ಕಾರ ಚೇಂಜ್ ಆಯಿತು. 5 ಕೋಟಿ ಅನುದಾನ ಇದಕ್ಕೆ ಇಟ್ಟಿದ್ರು ಟೆಂಡರ್ ತನಕ. ಅದನ್ನು ಮಂಜೇಶ್ ಅಂತ ಯಾವುದು KRDCL ಅಂತ ಕಂಪನಿ ಅವರಿಗೆ ಕೊಟ್ಟಿದ್ದಾರೆ. ಅವರು ಇಲ್ಲಿ ಬಂದು ಒಂದು ವಾರ ನಿಂತು ಸಾಯಿಲ್ ಟೆಸ್ಟು, ಪ್ಲ್ಯಾನು, ಎಸ್ಟಿಮೇಟ್ ಎಲ್ಲ ಆಗಿದೆ. ಅದಾದ ನಂತರ ಸರ್ಕಾರ ಚೇಂಜ್ ಆದ ನಂತರ ಬೇರೆ ಜನಪ್ರತಿನಿಧಿಗಳು ಇಲ್ಲಿ ಬಂದು ಒಂದು ಎಲ್ಲರನ್ನು ಮಾಧ್ಯಮದವರನ್ನು ಕರೆದು ಇಲ್ಲಿ ಒಂದು ಮಾಹಿತಿ ಆಯಿತು. ಏನಂತ ಹೇಳಿದ್ರೆ, ಈಗೀಗೆ ಬ್ರಿಡ್ಜ್ ಹತ್ರ ಬರ್ತಾ ಇದ್ದೆ, ಬಂದಿದ್ದಾರೆ. ಅದಕ್ಕೆ ನಾನು ಅವತ್ತೇ ಬೆಳಿಗ್ಗೆ ಅವ್ರಿಗೊಂದು ಹೇಳಿದೆ, ಈ ಟೈಪ್ ಟೆಂಡರ್ ಪ್ರಕ್ರಿಯೆ ತನಕ ಹೋಗಿದೆ, ಅದನ್ನು ಕಂಟಿನ್ಯೂ ಮಾಡಿ ಅಂತೇಳಿ ಸಂಬಂಧಪಟ್ಟವರಿಗೆ ನಾನು ತಿಳಿಸಿದೆ. ಅವರ ಮತ್ತೆ ಏನು ಮಾಡಿದ್ದಾರೆ ಅಂತ ನಮಗೆ ವಿಷಯ ಗೊತ್ತಾಗಲಿಲ್ಲ. ಏಕಾಏಕಿ ಬಂದು DC order ನಿಮ್ಮ ಇದನ್ನು ಕ್ಲೋಸ್ ಮಾಡೋದು ಮಾಡಿದ್ದಾರೆ. ಸಮಸ್ಯೆ ಈಗ ಇಡೀ ಊರಿನ ಜನರಿಗೆ. ನಾವೀಗ ಉಜಿರೆಗೆ ಹೋಗಿ ಬರಬೇಕಾದ್ರು 25 ಕಿಲೋಮೀಟರ್ ಕ್ರಮಿಸಬೇಕು. ನಾವು ಹೀಗೆ ಊಟ ಮಾಡೋದನ್ನು ಹೀಗೆ ಊಟ ಮಾಡುವ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಸರ್ಕಾರ ಆಗಲಿ ಯಾವುದೇ ರಾಜಕೀಯ ಬೆರೆಸದೆ ಆದಷ್ಟು ಬೇಗ ನಮಗೆ ಒಂದು ಸುಸಜ್ಜಿತವಾದ ಬ್ರಿಡ್ಜ್ ಅನ್ನು ಮಾಡಿ ಗುರಿಪಳ್ಳ, ಇದು ಇಂದಬೆಟ್ಟು, ಕಾಜೂರು, ಬೆದರೊಟ್ಟು, ಈಗ ಎಲ್ಲ ಕನೆಕ್ಷನ್ ರಸ್ತೆ ಕೊಲ್ಲಿ ತನಕ, ಅಂದ್ರೆ ಇಲ್ಲಿ ಅಷ್ಟು ಗಾಡಿಗಳು ಬರುವಂತ ಒಂದು ರಸ್ತೆ.
ಇಂದಬೆಟ್ಟು,
ಇದನ್ನು ಕೂಡಲೇ ಸಂಬಂಧಪಟ್ಟವರು ಮುತುವರ್ಜಿ ವಹಿಸಿ ಕೆಲಸವನ್ನು ಮಾಡಬೇಕು. ಬಂದರು ಏನೋ ಒಂದು ಪಿಲ್ಲರ್ ಹೋಗಿದೆ ಅಂತೇಳಿ ಕಾಂಕ್ರೀಟ್ ಅದಕ್ಕೆ ಪ್ಯಾಚ್ ಮಾಡಿದ್ರು, ಆಯ್ತು ಅಂತ ಹೇಳಿದೆ. 2.5 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ನಾವೊಂದು ಈ ಧರ್ಮಕ್ಕೆ ನೀರಿಗೆ ಹಾಕಿದ್ದಲ್ಲ ದುಡ್ಡು ಅಂತ ಹೇಳಿದೆ. ನಮ್ಮಲ್ಲಿ ದುಡ್ಡು ಇರೋದು ಇಷ್ಟೇ, ಅಷ್ಟಕ್ಕೆ ನಾವು ಕೆಲಸ ಮಾಡಿದ್ದೇವೆ, ಉಳಿದ ಪ್ರಪೋಸಲ್ ಕಳಿಸಿದ್ದೇವೆ ಅಂತ ಹೇಳಿದ್ದಾರೆ. ನಾವು ಅಲ್ಲಿ ನಂತರ ನಾವು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಆ ನಂತರ DC order ಕೂಡಲೇ ಬಂದು ನಮಗೆ ಒಂದು 15 ದಿನ 20 ದಿವಸ ಮೊದಲು ಸಹ ಹೇಳಲಿಲ್ಲ. ಬಂದರು ಪಂಚಾಯತು DC ಬಂದು ಬ್ಯಾರಿಕೇಡ್ ಹಾಕಿ ಹೋದರು. ಈಗ ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಕೆಲವು ಮಕ್ಕಳು ಸಣ್ಣ ಮಕ್ಕಳು ಹೊರಡಲಿಕ್ಕೆ ಕೇಳುವುದಿಲ್ಲ, 6, 6:30ಗೆ ಹೇಳ್ಬೇಕು ಬಸ್ಸಿಗೆ ಹೋಗ್ಬೇಕಾದ್ರೆ. ಅದನ್ನು ಈಗ ಎಲ್ಲ ಸರ್ಕಾರ ಮನಗಂಡು ಅದಕ್ಕೆ ಆದಷ್ಟು ಬೇಗ ಒಂದು ಸುಸಜ್ಜಿತ ಸಂಕವನ್ನು ಮಾಡಿ ಕೊಡಬೇಕು.
ಇದು ಸೇತುವೆ ಆಗಿ 82 83ನೇ ಇಸ್ವಿಯಲ್ಲಿ ಆದ್ದು. ಆಫ್ಟರ್ ಆಲ್ 40 ಇಯರ್ಸ್ ಆಯಿತು. ಇಲ್ಲಿಯ ಜನರ ಸಮಸ್ಯೆ ಏನಂದರೆ, ಈ ಸೇತುವೆ ಇಲ್ಲದ ಕಾರಣ ನಿಯರ್ಲಿ ಒಂದು ಮೋರ್ ದೆನ್ 300 ಮನೆಗಳಿಗೆ ಸಂಪರ್ಕ ಇಲ್ಲ. ಸಂಪರ್ಕ ಇಲ್ಲ ಅಂದರೆ ಡೆಡ್ ಎಂಡಿಗೆ ಹೋಗಲಿಕ್ಕೆ ಆ 4 ಕಿಲೋಮೀಟರ್ ಹೋಗುವವ ಆಫ್ಟರ್ ಆಲ್ ಒಂದು 25 ಕಿಲೋಮೀಟರ್ ಕ್ರಮಿಸಬೇಕಾಗ್ತದೆ. ಅಥವಾ ಈಗ LKG, UKG, below primary school ಉಂಟಲ್ವ, ಅವರ ಎಜುಕೇಷನ್ ಮೇ ಬಿ ಡಿಸ್ಕಂಟಿನ್ಯೂ ಆಗಲಿಕ್ಕೂ ಚಾನ್ಸ್ ಉಂಟು. ಅಂದರೆ ಅವರು 6:30ಗೆ ಎದ್ದರೆ ನಮ್ಮ ಅಂಗನವಾಡಿಯಿಂದ CA ಬ್ಯಾಂಕಿನ ಹತ್ರ ಒಂದು ಸರ್ಕಾರಿ ಬಸ್ಸು ಬರ್ತದೆ. ಅದು 8:45ಕ್ಕೆ ಬರ್ತಿದ್ದ ಬಸ್ಸು ಈಗ 7 ಗಂಟೆಗೆ ಹೊರಡ್ತಾರೆ. ಅಷ್ಟದು ಕ್ರಮಿಸಬೇಕು. ಶಾಲೆಗೆ ಮಕ್ಕಳು ಸಮಯಕ್ಕೆ ಸರಿಯಾಗಿ ತಲುಪಬೇಕು. ಮತ್ತು ಹಳ್ಳಿಯಲ್ಲಿ ಆಫ್ಟರ್ ಆಲ್ 90% ಕೃಷಿ ಕೂಲಿ ಕಾರ್ಮಿಕರು ಇರೋದು. ನಾವು ನಮ್ಮ ಜೀವನವೂ ಆಗಬೇಕು, ನಾವು ಶಾಲೆಗೆ ಮಕ್ಕಳನ್ನು ಕಳಿಸಬೇಕು. ಈ ಪರಿಸ್ಥಿತಿ ವಾಸ್ತವಿಕವಾಗಿ ಅನುಭವಿಸಿದವನಿಗೆ ಗೊತ್ತು, ತಿರುಗಾಡುವವನಿಗೆ ಏನು ಗೊತ್ತಾಗೋದಿಲ್ಲ. ಕಾರಿನಲ್ಲಿದ್ದವರೆಲ್ಲ ಬರ್ತಾರೆ ಹೋಗ್ತಾರೆ. ಈಗ ನಾವೆಲ್ಲ ಅವಲಂಬಿತರಾಗೋದು ಏನಂದ್ರೆ, ಬಸ್ ಇಲ್ಲದೆ ವ್ಯವಸ್ಥೆ ಉಂಟಾ, ನಿಮ್ಮ ಊರಿಗೆ ಬಸ್ ಉಂಟಾ ಅಂತ ಹೇಳಿ ಕೇಳೋದು ಎಲ್ಲರೂ, ರಿಕ್ಷಾ ಉಂಟಾ ಅಂತ ಹೇಳಿ ಕೇಳೋದಲ್ಲ. ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಬಸ್ಸು, ಮೂಲಸೌಕರ್ಯ ಅಭಿವೃದ್ಧಿ. ಆ ಕೊರತೆಯಿಂದ ಎಲ್ಲಿವರೆಗೆ ಪರಿಸ್ಥಿತಿ ಆಗಿದೆ ಅಂದ್ರೆ ಜನರಿಗೆ ತಿರುಗಾಡ್ಲಿಕ್ಕೆ ಗೊತ್ತಿಲ್ಲ. ಹಳ್ಳಿಯಿಂದ ಪೇಟೆಗೆ ಬರಬೇಕಿದ್ರೆ 60-70 ರೂಪಾಯಿ ಬೇಕಾಗ್ತದೆ, 20 ರೂಪಾಯಲ್ಲಿ ಆಗೋದು. ಆದ್ರಿಂದ ಇದರ ಬಗ್ಗೆ ಎಷ್ಟು ಗಮನ ಹರಿಸಿದ್ರು ಕಮ್ಮಿ. ಇದಕ್ಕೆ ಮೊದಲೇ ಇದಾಗಬೇಕಿತ್ತು. ಯಾಕಂದ್ರೆ ಒಮ್ಮೆ ಈಗ 2.5 ಲಕ್ಷಕ್ಕೆ ಪ್ಯಾಚ್ ವರ್ಕ್ ಮಾಡಿದ್ರು, ಅದು ಸೇತುವೆದ್ದು ಮಾತ್ರ ಕೆಲಸ, ಎಪ್ರೋಚಿಗೆ ಕೆಲಸ ಇರಲಿಲ್ಲ ಪ್ಲಾನ್ ಅಂತ ಹೇಳಿ ಹೇಳಿದ್ರು. ಈಗ ಸೇತುವೆ ಹೋಗಿದೆ. ಮತ್ತೆ ಆಫ್ಟರ್ ಆಲ್ ಡಿಸಿಷನ್ ಅಂದ್ರೆ ಏನಂದ್ರೆ, 3:30 ಗಂಟೆಗೆ DC order ಮಾಡಿದ್ರು, 4:30 ಗಂಟೆಗೆ ಡಿಪಾರ್ಟ್ಮೆಂಟಿನವರು ಬಂದ್ರು, ಹೀಗೆ ಗೇಟ್ ಹಾಕಿ ಹೋದ್ರು. ಬಂದ ಬಸ್ಸು ಹಿಂದೆ ಹೋಗುದು ಪುನಃ ರಿವರ್ಸ್ ಹೋಗಿತ್ತು. ಅಷ್ಟು ಆ್ಯಕ್ಷನ್ ತಗೊಂಡ್ರು. ಆದ್ರಿಂದ ಅವರಿಗೂ ಗೊತ್ತಿರ್ಬೋದು ಇದು ಮ್ಯಾಕ್ಸಿಮಮ್ ಡ್ಯಾಮೇಜ್ ಆಗಿದೆ ಅಂತ ಹೇಳಿ, ಇಲ್ಲ ಇಂಥ ಆ್ಯಕ್ಷನ್ ತಗೊಳ್ಳೋದಿಲ್ಲ. ಇದು ಗಮನದಲ್ಲಿಟ್ಟುಕೊಂಡು 40-45 ವರ್ಷ ಆದ ಸೇತುವೆ ಒಂದು ಸುಸಜ್ಜಿತ ಆದರೆ ಫಾರ್ the future side ಮಕ್ಕಳಿಗೂ ಊರಿನವರಿಗೂ ಒಂದು ಅಭಿವೃದ್ಧಿಗೆ ದಾರಿ ಆಗ್ತದೆ. ಈಗ ಹೇಳ್ತಾರೆ ಗುರಿಪಳ್ಳಕ್ಕೆ ಹೋಗೋದ ಅಂತೇಳಿ, ಬೇಡ ಮಾರಾಯ, ಸೇತುವೆಯೇ ಹೋಗಿದೆ ಅಂತೇಳಿ. ಈಗ ಕನ್ಸ್ಟ್ರಕ್ಷನ್ಸ್ ಮಾಡುವವರು ತುಂಬ ಜನ ಇದ್ದಾರೆ, ಮನೆ ಅದು ಇದು ನಿವೇಶನ. ಈಗ ಬೋರಿನ ಗಾಡಿ ಬರೋದಿಲ್ಲ, JCB ಬರೋದಿಲ್ಲ, ಟಿಪ್ಪರ್ ಬರೋದಿಲ್ಲ, ಕಲ್ಲು ಬರೋದಿಲ್ಲ. ಇದೀಗ ಸೋಮಂತಡ್ಕಕ್ಕೆ 7 ಕಿಲೋಮೀಟರ್ ಹೋಗಿ, ಇಂದಬೆಟ್ಟಿಗೆ ಪುನಃ 9 ಕಿಲೋಮೀಟರ್ ಹೋಗಿ, ಗುರಿಪಳ್ಳಕ್ಕೆ ಬರಲಿಕ್ಕೆ ಪುನಃ 8 ಕಿಲೋಮೀಟರ್. ಎಲ್ರಿಗೂ ಈಗ ಸಾಮಾನು ತಂದು ಕೊಡ್ತಾರೆ, ಅದಷ್ಟು ಕಾಸ್ಟ್ಲಿ ಆಗ್ತದೆ, ಅದು ನಮಗೆ ಅಲ್ವಾ ಡ್ಯಾಮೇಜ್, ಅವನೇನು ಪರಿಹರಿಸೋದಿಲ್ಲ. ಅಂದರೆ ಸಾಮಾನ್ಯನ ಮನುಷ್ಯನ ಜೀವನದ ಕಷ್ಟವನ್ನು ನೋಡ್ತಾ ಇರೋದಲ್ಲ, ಅದನ್ನು ಅರ್ಥೈಸಿಕೊಂಡು ನಮಗೊಂದು ವ್ಯವಸ್ಥೆ ಮಾಡಿ ಕೊಡಬೇಕು.
ದೊಡ್ಡ ಮೊತ್ತದೊಂದು ನಮ್ಮ ಶಾಸಕರ ಹರೀಶ್ ಪೂಂಜರು ದೊಡ್ಡ ಮೊತ್ತದೊಂದು ಇದು ಇಟ್ಟು ಫಂಡಿಟ್ಟು ಮಾಡುವ ಅಂತೇಳಿ ಎಲ್ಲ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಅದು ಸರ್ಕಾರ ಚೇಂಜ್ ಆಗುವ ಹೊತ್ತಿಗೆ ಅದು ಅಲ್ಲಿಗೆ ಮೊಟಕಾಯಿತು. ಟೆಂಡರ್ ಅದರ ಎರಡು ಎರಡು ಸರ್ವೆ ಎಲ್ಲ ಮಾಡಿಸಿ ಇವರು ನಮ್ಮ ಜಯಂತಗೌಡರೆಲ್ಲ ಅದರ ಹಿಂದೆ ಹೋಗಿ ಬಹಳಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಆಗುವಂತ ಫೈನಲ್ ಆಗುವ ಹೊತ್ತಿಗೆ ಇಲ್ಲಿ ಸರ್ಕಾರ ಎಲ್ಲ ಚೇಂಜ್ ಆಗುವಾಗ ಅದು ಅಲ್ಲಿಗೆ ಮುಗ್ದೋಯ್ತು ಅಲ್ಲಿಗೆ. ಆಮೇಲೆ ಅಲ್ಲಿಗೆ ಇದನ್ನು ಒಂದು ಅಲ್ಲಿಗೆ ಇದು ಮಾಡಿ ಪ್ಯಾಚ್ ಮಾಡುವಂಥದ್ದು, ಅದಕ್ಕೆ ಒಂದು 2.5 ಲಕ್ಷ ಎಲ್ಲ ಹಾಕಿ ಅದು ನೀರಿಗೆ ಹೋಮೈಟ್ ಆಗಿ ಆಯಿತು. ನಾವು ಹೋಗಿದ್ದೇವೆ ಅಲ್ಲಿ ಕೇಳಲಿಕ್ಕೆ, ಅದನ್ನು ಯಾಕೆ ಮಾಡಿದ್ರಿ, ಏನು ಏನು ಇದು ಅಂತ ಕೇಳುವಾಗ ಅದಕ್ಕೆ ಬೇರೆ ಬೇರೆ ಎಲ್ಲ ಉತ್ತರ ಎಲ್ಲ ಬಂತು. ಅದು ಅಲ್ಲಿ ಅದು ಹಾಕಿಯೂ ಈಗ ನಮಗೆ ಬಸ್ಸು ಲಾರಿ ಬಸ್ ಬರುವಾಗಿಲ್ಲ, ಟೆಂಪೋಗಳು ಬರುವಾಗಿಲ್ಲ. ಮಕ್ಕಳಿಗೆ ಈಗ ಶಾಲೆ ಮಕ್ಕಳು ಈಗ 2-3 ಬಸ್ಸು ನಮ್ಮ ಇಲ್ಲಿ ಶಾಲೆ ಬಸ್ಸುಗಳು ಬರ್ತವೆ. ಅದು ಇಂದ ಬೆಟ್ಟು ಆಗಿ ಆ ಕಡೆಯಿಂದಾಗಿ ಒಂದು ಸಾಧಾರಣ 25 ಕಿಲೋಮೀಟರ್ ರೌಂಡ್ ಹಾಕಿ ಇಲ್ಲಿಂದ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ.
25 ಕಿಲೋಮೀಟರ್.
ಈಗ ಅದು ಎಷ್ಟು ಸಮಸ್ಯೆ ಅಂದರೆ ಮನೆಯವರಿಗೆ ಆ ಮಕ್ಕಳನ್ನು 7 ಗಂಟೆಗೆ ರೆಡಿ ಮಾಡಿಸಿ ಆ ಮಕ್ಕಳನ್ನು ಹೊರಡಿಸಬೇಕಾದ್ರೆ ಮನೆಯವರು ಸಾಧಾರಣ ಒಂದು 5 ಗಂಟೆಗೆ ಮನೆಯವರು ಏಳಬೇಕು, ಮಕ್ಕಳನ್ನು ರೆಡಿ ಮಾಡಬೇಕು, ಅವರನ್ನು ಕಲಿಸಬೇಕು, ಮನೆಯವರು ಮತ್ತೆ ಅವರು ಕೆಲಸಕ್ಕೆ ಹೋಗುವವರು ಅವರು ರೆಡಿ ಆಗಬೇಕು. ಇಂಥ ಪರಿಸ್ಥಿತಿ ಎಲ್ಲ ಈಗ ಇದು ಆಗಿದೆ. ಈಗ ಹೋಗೋದಂದ್ರೆ ರಿಕ್ಷಾದ ಇಲ್ಲಿ ನಮ್ಮ ಗುರಿಪಳ್ಳದವರಿಗೆ, ಹಿಂದಬೆಟ್ಟಿನವರಿಗೆ ಸಾಧಾರಣ ಎಲ್ಲ ರಿಕ್ಷಾವೇ ಈಗ ಒಂದು ದಾರಿಯಾಗಿದೆ, ಆಧಾರ ಅಷ್ಟೇ. ಎಲ್ಲ ಪಾಪದವರು ಇಲ್ಲಿ ಇರುವುದೆಲ್ಲ ಮಧ್ಯಮ, ಅದಕ್ಕಿಂತ ಕೆಳಗಿನವರು ಇರುವುದು. ಅವರಿಗೆಲ್ಲ ದಿನ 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 ದುಡ್ದು ಜೀವನ ಹೋಗುವಂತ ಪರಿಸ್ಥಿತಿಯಲ್ಲಿ ರಿಕ್ಷಾಕ್ಕೆ ಬಾಡಿಗೆ ಕೊಟ್ಟು ಬರುವಂತ ಪರಿಸ್ಥಿತಿ. ಈಗ ನಾವು ಇಲ್ಲಿ ಸರ್ವಿಸ್ ಎಲ್ಲ ಮಾಡ್ತಾ ಇದ್ದಾರೆ, ರಿಕ್ಷಾದವರೆಲ್ಲ ಮಾಡ್ತಾರೆ, ಅದರಿಂದ ಸ್ವಲ್ಪ ಅವರಿಗೆ ಸ್ವಲ್ಪ ಅನುಕೂಲ ಆಗ್ತದೆ. ಆದ್ರೂ ಎಂಗೇಜ್ ಮಾಡಿಕೊಂಡು ಹೋಗಿ ಇದು ಹೋಗುವಂತ ಇದು ಇಲ್ಲ, ಅವರಿಗೆ ಕಷ್ಟದ ಜೀವನ. ಹಾಗಾಗಿ ಈ ರೋಡನ್ನು ಇನ್ನು ಆದಷ್ಟು ಬೇಗ ಇದನ್ನೊಂದು ಯಾವ ಪಕ್ಷ ಇದು ತೋರಿಸದೆ ಒಳ್ಳೆ ರೀತಿಯಲ್ಲಿ ಇದನ್ನೊಂದು ಮಾಡಿ ಮುಗಿಸ್ಬೇಕು ಅಂತ ನಮ್ಮ ಒಂದು ಊರಿನವರೊಂದು ಇದು.
ನಮಗೆ ಈ ರೋಡು ಇದಾದ ಮೇಲೆ ತುಂಬ ಸಮಸ್ಯೆ ಆಗಿದೆ. ಅಂದರೆ ಲಾರಿ ಒಂದು ಸುತ್ತಾಗಿ ಬರಬೇಕು, ಹಿಂದೆ ಬೆಟ್ಟಾಗಿ ಇಲ್ಲಿಗೆ ಬರಬೇಕು, ಪುನಃ ರಿವರ್ಸ್ ಹಾಕಬೇಕು. ಅಲ್ಲಿ ಜಾಗ ಸಹ ತುಂಬ ಕಡಿಮೆ. ಇದು ಆದಷ್ಟು ಬೇಗ ಈ ರೋಡು ಆದರೆ ತುಂಬ ಅನುಕೂಲ ಅಂತ ಹೇಳ್ತೇನೆ ಎಲ್ಲರಿಗೂ.
ಎಸ್, ಗುರಿಪಳ್ಳದ ಈ ಒಂದು ಸಮಸ್ಯೆ ಏನಿದೆ, ಎಸ್ ಯಾವ ರೀತಿ ತಾಂಡವ ಆಡ್ತಾ ಇದೆ ಈ ಸಮಸ್ಯೆ, ಏನೆಲ್ಲ ಸಮಸ್ಯೆಗಳು ಆಗ್ತಾ ಇದೆ ಅಂತ ಹೇಳೋದನ್ನ ಜನಸಾಮಾನ್ಯರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನ ನೀವು ನೋಡ್ತಾ ಇರ್ಬೋದು. ಯಾಕಂತ ಹೇಳಿದ್ರೆ ಎಲ್ಲಿ 5 ಕಿಲೋಮೀಟರ್, ಎಲ್ಲಿ 25 ಕಿಲೋಮೀಟರ್ ಅಂತ ಹೇಳ್ಕೊಂಡು ಸುತ್ತೂ ಬಳಸಿ ಹೋಗುವಂಥ ಪರಿಸ್ಥಿತಿ. ಈ ಒಂದು ಸೇತುವೆಯ ಕಾರಣದಿಂದಾಗಿಯೇ ಎಷ್ಟೋ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುವಂತಹ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನ ಅಲ್ಲಿನ ಸ್ಥಳೀಯ ನಿವಾಸಿಗಳು ಹೇಳ್ತಾ ಇದ್ರು. ರಾಜಕೀಯ ವಿಚಾರಗಳು ಏನೇ ಇರಬಹುದು, ಆದರೆ ಜನಸಾಮಾನ್ಯನ ವಿಚಾರ ಅಂತ ಬಂದಾಗ ಇವರು ಆಯ್ಕೆಯಾಗಿ ಬಂದಿರುವುದು ಜನರಿಂದ. ಸೊ ಅವರಿಗಾಗಿ ಅವರು ಕೆಲಸವನ್ನ ಮಾಡಬೇಕು, ಜನಪ್ರತಿನಿಧಿಗಳಾಗಿರೋರು ಕೆಲಸವನ್ನ ಮಾಡಬೇಕು. ಹೇಗಾದರೂ ಮಾಡಿ ಸರ್ಕಾರದ ಗಮನಕ್ಕೆ ಈ ವಿಚಾರವನ್ನು ತಂದು ಈ ಸಮಸ್ಯೆಯನ್ನ ಪರಿಹರಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಬೇಕು. ಆಗ ಮಾತ್ರ ಈ ಒಂದು ಸಮಸ್ಯೆಗೆ ತಾರ್ಕಿಕ ಅಂತ್ಯ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇಂತಹ ಸಂದರ್ಭದಲ್ಲೂ ಕೂಡ ಅಧಿಕಾರ ಅದು ಇದು ಅಂತ ಹೇಳ್ಕೊಂಡು ಇದು ಮಾಡ್ತಾ ಇದ್ರೆ ಅಲ್ಲಿ ಬಲಿಯಾಗುವುದು ಜನಸಾಮಾನ್ಯರ ಜೀವನ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು. ಯಾವುದೇ ಒಂದು ಅನಾಹುತಗಳಿಗೆ ಎಡೆ ಮಾಡಿಕೊಡದಂತಹ ಮಹತ್ತರವಾದ ಜವಾಬ್ದಾರಿ ಅಲ್ಲಿನ ಅಧಿಕಾರಿಗಳದ್ದಾಗಿದೆ. ಅದರ ಜೊತೆಗೆ ಅಲ್ಲಿನ ಜನಪ್ರತಿನಿಧಿಗಳು ಯಾರಿದ್ದಾರೆ ಅವರದ್ದಾಗಿದೆ. ಯಾಕಂತ ಹೇಳಿದ್ರೆ ಜನಸಾಮಾನ್ಯರ ಜೀವನದಲ್ಲಿ ಆಟವಾಡುವಂತಹ ಒಂದು ಹಕ್ಕು ಯಾರಿಗೂ ಇಲ್ಲ. ಹಾಗಾಗಿ ಈ ಒಂದು ಸೇತುವೆಯ ಸಮಸ್ಯೆಯನ್ನ ಬಹುಬೇಗನೆ ಸರಿ ಮಾಡಿಕೊಟ್ರೆ ಇಲ್ಲಿನ ಜನರು ಓಡಾಟವನ್ನ ಮಾಡ್ತಾರೆ, ಮಕ್ಕಳು ಶಿಕ್ಷಣವನ್ನು ಪಡೆಯುವುದಕ್ಕೆ ಆರಾಮವಾಗಿ ಸಂಚಾರವನ್ನ ಮಾಡುವಂತಹ ಅವಕಾಶ ಇರುತ್ತೆ. ಒಂದು ವೇಳೆ ತಮ್ಮ ರಾಜಕೀಯವೇ ತಮಗೆ ಮೇಲು ಅಂತಾದ್ರೆ ಜನಸಾಮಾನ್ಯನ ಜೀವನ ಅನ್ನೋದು ಬೀದಿಗೆ ಬರುತ್ತೆ ಅನ್ನುವಂಥದ್ದು ಇಲ್ಲಿ ಕಂಡುಕೊಳ್ಳಬೇಕಾದಂತಹ ಪರಮ ಸತ್ಯ. ನಾವು ಒಬ್ಬ ಜನಸಾಮಾನ್ಯನಿಗೆ ಇವರು ಅಧಿಕಾರಕ್ಕೆ ಯಾಕೆ ಬರ್ತಾರೆ ಅಂತ ಹೇಳಿ ಜನಸಾಮಾನ್ಯ ಸೇವೆ ಮಾಡಬೇಕು, ಅವರಿಗೆ ಒಳ್ಳೆಯದನ್ನ ಮಾಡಬೇಕು ಅಂತ ಹೇಳಿಕೊಂಡು ಒಳ್ಳೆಯದನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ರೆ ಇವರು ಅಧಿಕಾರಕ್ಕೆ ಬಂದು ಏನು ಉಪಯೋಗ ಅಂತ ಹೇಳ್ಕೊಂಡು, ಅಂದ್ರೆ ಯಾವ ರೀತಿಯ ಅಪಾಯ ಇದೆ ಅಂತ ನೀವು ಗಮನಿಸಬಹುದು. ದಕ್ಷಿಣ ಕನ್ನಡ ಸೇರಿದಂತೆ ಎಲ್ಲ ಕಡೆ ಕೂಡ ಮಳೆ ಬರ್ತಾ ಇದೆ. ದಕ್ಷಿಣ ಕನ್ನಡದ ಎಲ್ಲೆಡೆ ಕೂಡ ಮಳೆ ಬರ್ತಾ ಇದೆ. ಹಾಗೆಯೇ ಬೆಳ್ತಂಗಡಿಯಲ್ಲೂ ಕೂಡ ಮಳೆ ಬರ್ತಾ ಇರುವಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ಕಾಮಗಾರಿಯನ್ನು ಅರ್ಧಂಬರ್ಧ ಮಾಡಿಬಿಟ್ರೆ ಏನು ಪರಿಸ್ಥಿತಿ, ಜನಸಾಮಾನ್ಯರು ಏನು ಮಾಡಬೇಕು? ಸೊ ಹೀಗಿದ್ದಾಗ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನಿಸಿ ಈ ಒಂದು ಸಮಸ್ಯೆಯನ್ನ ಬಹುಬೇಗನೆ ಪರಿಹರಿಸಬೇಕು. ಈ ಸಮಸ್ಯೆಗೆ ತಾರ್ಕಿಕ ಅಂತ್ಯವನ್ನು ಕೊಡಬೇಕು. ಜೊತೆಗೆ ಜನಸಾಮಾನ್ಯರು ಹಾಗೆಯೇ ಶಾಲಾ ಮಕ್ಕಳು ಓಡಾಡೋದಕ್ಕೆ ಅವಕಾಶವನ್ನ ಬಹುಬೇಗನೆ ಮಾಡಿಕೊಡಬೇಕು. ಇದೊಂದು ಮಹತ್ತರವಾದ ಜವಾಬ್ದಾರಿ ಎಲ್ಲರ ಮೇಲೆ ಇದೆ ಅಂತ ಹೇಳೋದಕ್ಕೆ U+ ವಾಹಿನಿ ಬಯಸ್ತಾ ಇದೆ. ಆದಷ್ಟು ಬೇಗ ಈ ಒಂದು ಸಮಸ್ಯೆ ಪರಿಹಾರ ಆಗಲಿ.